ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹೆಂಗದಿರಿ ಎಲ್ಲರೂ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮ್ಗೆ ಬಿಸ್ಕೆಟಿಂದ ಭಾಳ ಸುಲಭವಾಗಿ ಉಂಡೆ ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿರಿ. ಇಲ್ಲಿ ನಾನು 2 ಪ್ಯಾಕೆಟ್ ಪಾರ್ಲೇಜಿ ಬಿಸ್ಕೆಟ್ ತೊಗೊಂಡೀನಿ. ಈಗ ಇದನ್ನು ನಾವು ಮುರಿಬೇಕಾಕತಿ. ಭಾರಿ ಮಸ್ತ್ ಆಕವ್ರಿ ಈ ಉಂಡೆ, ಒಂದ್ಸಲ ಟ್ರೈ ಮಾಡಿರಿ ನೋಡಿರಿ. ಈ ಉಂಡಿನ ನೀವು ಯಾರು ಗೆಸ್ಟ್ ಬಂದಾಗೂ ಮಾಡ್ಬೋದು. ಹಂಗೆ ಈಗ ಪಂಚಮಿ ಒಳಗೆ ಒಂದು ತಿಂಗ್ಳಾನ್ಗಟ್ಲೆನೂ ಉಂಡಿನ ಮಾಡ್ತಿರ್ತೀವಿ, ಯಾರು ಬರ್ತಿರ್ತಾರ ಹೋಗ್ತಿರ್ತಾರ ನೋಡಿರಿ. ಎಲ್ಲನೂ ಈ ಥರ ಮುರಿದು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ಬೇಕಾಕತಿ. ಇದನ್ನ ನೈಸಂಗೆ ಪೌಡ್ರ್ ಮಾಡಬೇಕು. ಭಾಳ ತಗೊಂಗಿಲ್ಲ ರೀ, ಇದು ಟೈಮ್ ತೊಗೊಳಂಗಿಲ್ಲ.
ಒಲೆ ಹಚ್ಚಲಾರ್ದನ ಈ ಉಂಡಿನ ಮಾಡ್ಬೋದು.
ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ, ಆಮೇಲೆ ನಿಮ್ಗೆ ತೋರಿಸ್ತೀನಿ ರೀ.
ನೋಡಿರಿ, ಈ ಥರ ಪೌಡ್ರ್ ಮಾಡ್ಕೊಂಡು ಬರಬೇಕು.
ನೋಡಿರಿ, ಒಂದು ಸಣ್ಣ ಕಪ್ಪಲ್ಲಿ ಬೆಲ್ಲ ನಾನು ತೊಗೊಂಡೀನಿ. ಬೆಲ್ಲದ ಬದಲಾಗಿ ನೀವು ಸಕ್ಕರೆ ಕೂಡ ತೊಗೊಳ್ಬೋದು. ಸಕ್ಕರೆ ಪೌಡರ್ ಮಾಡಿ ಇದನ್ನು ನಾನು ಇದಕ್ಕೆ ಹಾಕ್ತೀನಿ ನೋಡಿರಿ. ಇದಕ್ಕೆ ಬೆಲ್ಲ ಅಥವಾ ಸಕ್ಕರೆ ಭಾಳ ಬೇಕಾಗಂಗಿಲ್ಲ, ಯಾಕಂದ್ರೆ ಈ ಬಿಸ್ಕೆಟ್ ಮೊದಲ ಸಿಹಿ ಇರ್ತೈತಲ್ಲ, ಹಾಗಾಗಿ. ಈಗ ನೋಡಿರಿ, ಸ್ವಲ್ಪ ಏಲಕ್ಕಿ ಲವಂಗ ಕುಟ್ಟಿ ಪುಡಿ ಮಾಡಿಟ್ಟಿನಿ, ಅದನ್ನ ಇದಕ್ಕೆ ಸೇರಿಸ್ತೀನಿ. ಈಗ ನೋಡಿರಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎರಡು ಕೈಯಿಂದ ಇದನ್ನು ಮಿಕ್ಸ್ ಮಾಡ್ಬೇಕು ನೋಡಿರಿ ನೀಟಂಗೆ. ಭಾಳ ಟೈಮ್ ತೊಗೊಳಂಗಿಲ್ಲ ರೀ ಇದು. ಇದನ್ನು ಒಬ್ಬರ ಆರಾಮಾಗಿ ಮಾಡ್ಕೊಳ್ಬೋದು. ಯಾವುದೇ ರೀತಿ ಆಣ ಪಾಕ ಯಾವುದೂ ಇಲ್ಲ ನೋಡಿರಿ, ಪಟಾಪಟ್ ಅಂತಾಗತ್ತೆ. ಸಕ್ಕರೆ ಪೌಡರ್ ಕೂಡ ಹಾಕ್ಬೋದು ನೀವು ನೋಡಿರಿ. ಈ ಏಲಕ್ಕಿ ಹಾಕ್ತಿರಲ್ಲ, ಹಂಗೆ ಲವಂಗನೂ ಹಾಕ್ರಿ. ಲವಂಗ ಹಾಕೋದ್ರಿಂದ ಮಕ್ಕಳೆಲ್ಲ ತಿಂತಾರಲ್ಲ, ದೊಡ್ಡೋರಾಗಲಿ ಮಕ್ಕಳಾಗಲಿ ಯಾರೇ ತಿಂದರೂ ಹೊಟ್ಟೆ ಒಳಗೆ ಹುಳ ಆಗಂಗಿಲ್ಲ. ಹಾಗಾಗಿ ಸಿಹಿ ಮಾಡಿದಾಗ ಲವಂಗನೂ ಹಾಕ್ರಿ. ಈ ಥರ ಅಂಗೈಗೆ ಹಾಕಿ ತಿಕ್ಕಿ ಈ ಬೆಲ್ಲನ ಕೂಡಿಸ್ತೀನಿ. ಬೆಲ್ಲನ ನಾನು ಫಸ್ಟ್ ಕುಟ್ಟಿ ಪುಡಿ ಮಾಡಿ ತೊಗೊಂಡಿದ್ನಿ. ಇದನ್ನ ಇನ್ನೂ ಒಂದು ರೀತಿ ಒಳಗೆ ಮಾಡ್ಬೋದು ರೀ, ಅದನ್ನು ಮತ್ತೊಂದು ಸಲ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ ನೋಡಿರಿ. ಎಲ್ಲನೂ ಮಿಕ್ಸ್ ಮಾಡೀನಿ. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ತೀನಿ, ಸ್ವಲ್ಪ ತುಪ್ಪ ಹಾಕ್ತೀನಿ.
ಒಂದು ವೇಳೆ ತುಪ್ಪಿಲ್ಲ ಅಂದ್ರೆ ಸ್ವಲ್ಪ ಹಾಲು ಸೇರಿಸಿ ನೀವು ಇದನ್ನು ಉಂಡಿನ ಕಟ್ಬೋದು. ಹಾಲು ಸೇರಿಸಿ ಉಂಡೆ ಕಟ್ಟಿದ್ರೆ ಅದು ಬೇಗ ಹಾಳಾಗತ್ತೆ. ಹಾಗಾಗಿ ನಾ ಇಲ್ಲಿ ತುಪ್ಪ ಹಾಕೀನಿ ನೋಡಿರಿ. ಎಲ್ಲ ನಾ ಇಲ್ಲಿ ಮಿಕ್ಸ್ ಮಾಡೀನಿ. ಈಗ ಉಂಡೆ ಕಟ್ಟಿ ನಿಮ್ಗೆ ತೋರಿಸ್ತೀನಿ ನೋಡಿರಿ. ನೋಡಿರಿ, ಹಿಂಗೆ ನಾವು ಉಂಡೆ ಕಟ್ಟಿದಾಗ ಇದು ಉಂಡೆ ಬರ್ಬೇಕು ನೋಡಿರಿ. ಎಷ್ಟು ಸುಲಭವಾಗಿ ಈ ಉಂಡೆ ಕಟ್ಬೋದು ಅಂತ ನೋಡಿರಿ. ಈಗ ಇದು ಕರೆಕ್ಟ್ ಹದವಾಗಿ ರೆಡಿ ಆಗೈತಿ. ಈಗ ಉಂಡೆ ಕಟ್ಟುನು. ಭಾಳ ಸಿಂಪಲ್ಲಾಗಿ ಪಟಾಪಟ್ ಅಂತ ಮಾಡ್ಕೊಳ್ಬೋದು ನೋಡಿರಿ. ಈಗ ಇದನ್ನು ನೀವು ಮಾಡ್ಬೋದು ಆರಾಮಾಗಿ. ಮತ್ತು ನಾ ಉಂಡೆ ಕಟ್ಟಿದ್ದು ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೀವು ಹೆಂಗೆ ಕಟ್ತೀರಂತ ನಂಗೆ ತಿಳಿಸ್ರಿ ಈ ಉಂಡಿನ. ನಾನು ಟ್ರೈ ಮಾಡ್ತೀನಿ ರೀ. ನೋಡಿರಿ, ರೆಡಿ ಆಯಿತು ಉಂಡೆ. ಭಾಳ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಮತ್ತು ಉಂಡೆ ಭಾಳ ಸುಲಭವಾಗಿ ಇದನ್ನು ಕಟ್ಬೋದು ನೋಡಿರಿ. ನೋಡಿರಿ ಎಷ್ಟು ಚಂದ ಬಂದು ಅಂತ. ಮತ್ತು ನಮ್ಮ ವಿಡಿಯೋ ನೋಡಾಕ್ತಿರಲ್ಲ, ನಿಮಗೇನು ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ.
ನೋಡಿರಿ, ಎಲ್ಲ ಉಂಡಿನ ನಾನಿಲ್ಲಿ ಕಟ್ಟೀನಿ. 2 ಪ್ಯಾಕೆಟ್ ಒಳಗೆ 10 ಉಂಡೆ ಆಗ್ಯಾವು. ನೀವು ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪನ ಮಾಡಿ ನಿಮ್ಗೆ ತೋರಿಸೀನಿ ನೋಡಿರಿ. ನಾ ಮಾಡಿದಂಥ ಉಂಡೆ ಹೆಂಗೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ ಎಷ್ಟು ಚಂದ ಬಂದವು. ಮಸ್ತ್ ಬಂದವು. ಒಂದು ಸಲ ಟ್ರೈ ಮಾಡಿರಿ. ಇದುವರೆಗೆ ನಮ್ಮ ರೆಸಿಪಿ ನೋಡೋದಕ್ಕಾಗಿ ನಿಮ್ಗೆ ತುಂಬ ಧನ್ಯವಾದಗಳು. ಇನ್ನೊಂದು ರೆಸಿಪಿ ತೊಗೊಂಡು ಬರ್ತೀನಿ.